ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣುರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಜ್ಯೋತಿಷ್ಯ ದರ್ಪಣ ಕುಟುಂಬದ ಎಲ್ಲ ಸದಸ್ಯರಿಗೂ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ. ಕೊನೆಯಲ್ಲಿ ಹೇಳ್ತಕ್ಕಂತಹ ಪರಿಹಾರಗಳು ನಿಮಗೆ ತುಂಬ ಉಪಯುಕ್ತ ಆಗಿರುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ತಿಂಗಳಿನ ಮೇಷರಾಶಿಯವರ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಸ್ನೇಹಿತರೆ, ಈ ಒಂದು ಮೇಷರಾಶಿಯವರಿಗೆ ಇನ್ನೇನು ಗುರುಬಲ ಆರಂಭ ಆಗ್ತಾ ಇದೆ. ಈ ತಿಂಗಳು ಸ್ವಲ್ಪ ಮುಗಿದ ತಕ್ಷಣ ನಿಮಗೆ ಸಂಪೂರ್ಣವಾಗಿರ್ತಕ್ಕಂತಹ ಗುರುಬಲ, ಸಂಪೂರ್ಣವಾಗಿರ್ತಕ್ಕಂತಹ ಕೇತುಬಲ, ಸಂಪೂರ್ಣವಾಗಿರ್ತಕ್ಕಂತಹ ಶನಿಬಲ ಇರುತ್ತೆ. ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ವರ್ಷ ಅಂತ ಹೇಳ್ಬೋದು. ಆದರೆ ಏಪ್ರಿಲ್ ತಿಂಗಳಲ್ಲಿ ಯಾವ ಥರ ಇರುತ್ತೆ ಅಂತ ನೋಡೋಣ. ನೋಡಿ, ಏಪ್ರಿಲ್ ಹದಿಮೂರನೇ ತಾರೀಕಿನ ತನಕ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗ್ತಕ್ಕಂಥದ್ದು, ತಲೆ ಸುತ್ತು ಬರ್ತಕ್ಕಂಥದ್ದು, ತಲೆನೋವು ಬರ್ತಕ್ಕಂಥದ್ದು, ನಿದ್ದೆ ಬಾರದೇ ಇರ್ತಕ್ಕಂತಹ ಸಾಧ್ಯತೆ, ಸೊ ಈ ಥರ ಜಾಸ್ತಿ ಇರುತ್ತೆ. ಖರ್ಚುಗಳು ಜ ವಿಪರೀತ ಆಗ್ತಕ್ಕಂಥದ್ದು, ಸಂತಾನದ ಬಗ್ಗೆ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ಸಂತಾನ ನಿಮ್ಮ ಮಾತು ಕೇಳದೇ ಇರ್ತಕ್ಕಂಥದ್ದು, ನೀವು ನಿಮಗೆ ಅದರಿಂದ ನೋವುಂಟಾಗ್ತಕ್ಕಂಥದ್ದು, ಈ ಥರ ಒಂದು ಸಮಸ್ಯೆಗಳು ಬರ್ತಾ ಇರುತ್ತೆ. ಸ್ವಲ್ಪ ಸ್ಟ್ರೆಸ್ಫುಲ್ ಅಂತ ಹೇಳ್ಬೋದು. ಆದರೆ ಏಪ್ರಿಲ್ ಹದಿಮೂರನೇ ತಾರೀಕಿನ ನಂತರ ಸ್ವಲ್ಪ ಚೆನ್ನಾಗಿರುತ್ತೆ, ಸ್ವಲ್ಪ ಸ್ಟ್ರಾಂಗ್ ಮೈಂಡ್ ಆಗ್ತೀರಾ, ಸ್ವಲ್ಪ ಚೆನ್ನಾಗಿರುತ್ತೆ. ಆಮೇಲೆ ತೀರ್ಥಕ್ಷೇತ್ರಗಳ ದರ್ಶನ ಮಾಡ್ಕೊಳೋದಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ. ಸ್ವಲ್ಪ ಹೊರಗಡೆ ಸುತ್ತಾಡಬೇಕು ಅಂತ ಅನಿಸುತ್ತೆ, ಸ್ವಲ್ಪ ಈ ಥರ ಇರುತ್ತೆ. ಆದರೂ ಕೂಡ ಜನ್ಮರಾಶಿಯಲ್ಲಿ ಸೂರ್ಯ ಬಂದಾಗ ಸ್ವಲ್ಪ ಕೋಪತಾಪಗಳು ಹೆಚ್ಚಾಗ್ತಾ ಹೋಗುತ್ತೆ. ಸ್ವಲ್ಪ ಕೋಪಕ್ಕೆ ಒಳಗಾಗ್ತೀರಾ, ಸ್ವಲ್ಪ ಸ್ಟ್ರಿಕ್ಟ್ ಆಗಿರ್ತೀರಾ, ಸ್ವಲ್ಪ ಮನೆಯಲ್ಲೆಲ್ಲ ಎಲ್ಲ ಜವಾಬ್ದಾರಿಗಳು ನಿಮ್ಮ ಮೇಲೆ ಬೀಳ್ತಕ್ಕಂಥದ್ದು, ನೀವೇ ಎಲ್ಲ ನೋಡ್ಕೋಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಹೋಗುತ್ತೆ. ಅದನ್ನೆಲ್ಲ ಕೂಡ ನೀವು ಸರಿಯಾದ ರೀತಿಯಲ್ಲಿ ನೀವು ನಿಭಾಯಿಸ್ತೀರಾ ಅಂತ ಹೇಳ್ಬೋದು. ಆಮೇಲೆ ದಂಪತಿ ಅಂದರೆ ದಾಂಪತ್ಯದ ಬಗ್ಗೆನೂ ಕೂಡ, ಅಂದರೆ ದಂಪತಿಗಳ ಬಗ್ಗೆ ಸ್ವಲ್ಪ ಇಲ್ಲಿ ಚಿಕ್ಕ ಪುಟ್ಟ ಕಲಹಗಳು ಆಗಿಂದಾಗೆ ಬರ್ತಾ ಇದ್ರೂ ಕೂಡ ಅವು ಆಗಿಂದಾಗೆ ಸಾಲ್ವ್ ಆಗ್ತಾ ಇರುತ್ತೆ. ಆಮೇಲೆ ಆರೋಗ್ಯದ ಕಡೆ ಗಮನ ಕೊಡಿ. ಮೇಷರಾಶಿಯವರು ಈ ತಿಂಗಳು ಸ್ವಲ್ಪ ಆರೋಗ್ಯದ ಗಮನ ಕಡೆ ಗಮನ ಕೊಟ್ಟರೆ ತುಂಬ ಒಳ್ಳೆಯದು. ಯಾಕಂದರೆ ವ್ಯಯಸ್ಥಾನದಲ್ಲಿ ನಿಮಗೆ ರಾಹು, ಈ ಶುಕ್ರ, ಸೂರ್ಯ ಮತ್ತು ಕುಜಾನು ಕೂಡ ಬರ್ತಾ ಇರೋದ್ರಿಂದ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ದಯವಿಟ್ಟು ಇದರ ಕಡೆ ಗಮನ ಕೊಡಿ, ಆರೋಗ್ಯನ ನೋಡ್ಕೊಳ್ಳಿ. ಆಮೇಲೆ ಮುಖ್ಯವಾಗಿ ಹಣಕಾಸಿನ ವಿಚಾರದಲ್ಲಿ ತುಂಬ ಎಚ್ಚರಿಕೆಯಿಂದ ಇರಬೇಕು. ನಂಬಿ ಇತರರನ್ನು ನಂಬಿಬಿಟ್ಟು ಮೋಸ ಹೋಗ್ತಕ್ಕಂತಹ ಸಾಧ್ಯತೆಗಳು ಕೂಡ ನಿಮಗೆ ಕಂಡು ಬರ್ತಾ ಇರುತ್ತೆ ಈ ತಿಂಗಳು ಮಧ್ಯಭಾಗದಿಂದ. ಆದ್ದರಿಂದ ಶ್ಯೂರಿಟಿ ಹಾಕೋದು ಮತ್ತು ಹಣ ಕೊಡೋದು, ಬೇರೆಯವರಿಗೆ ಕೊಡಿಸೋದು, ಇದೆಲ್ಲವೂ ತುಂಬ ನೀವು ಅವಾಯ್ಡ್ ಮಾಡಿದ್ರೆ ತುಂಬ ಒಳ್ಳೆಯದಾಗ್ತಾ ಹೋಗುತ್ತೆ. ಇಲ್ಲಾಂದರೆ ಸ್ವಲ್ಪ ಕಷ್ಟ ನಷ್ಟಗಳನ್ನು ಅನುಭವಿಸ್ಬೇಕಾಗುತ್ತೆ. ಇದರಿಂದ ಹಣ ಕಳ್ಕೊಂಡು ನಿದ್ದೆ ಬಾರದೇ ಇರತಕ್ಕಂತಹ ರಾತ್ರಿಗಳನ್ನು ನೀವು ನೋಡಬೇಕಾಗುತ್ತೆ ಸ್ನೇಹಿತರೆ. ಸೊ ಇದರಿಂದ ನೀವು ಸ್ವಲ್ಪ ಹಣವನ್ನು ಯಾರಿಗೆ ಕೊಡಬೇಕು, ಯಾರಿಗೆ ಕೊಡಬಾರ್ದು ಅಂತಕ್ಕಂಥದ್ದು ಸ್ವಲ್ಪ ವಿಚಾರ ಮಾಡಿ ನೀವು ಕೊಟ್ಟರೆ ತುಂಬ ಒಳ್ಳೆಯದು ಸ್ನೇಹಿತರೆ.
ಆಮೇಲೆ ಸಂತಾನದ ಬಗ್ಗೆ ಸ್ವಲ್ಪ ಯೋಚನೆ ಉಂಟಾಗ್ತಾ ಹೋಗುತ್ತೆ. ಸಂತಾನದ ಒಂದು ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಏನಾದರೂ ತೊಂದರೆಗಳು ಅನುಭವಿಸ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಸ್ವಲ್ಪ ಸಂತಾನದ ಬಗ್ಗೆ ಯೋಚನೆ ಮಾಡಿ ಇದು ಮಾಡ್ಕೊಳ್ಳಿ. ಇನ್ನು ಉದ್ಯೋಗದಲ್ಲೂ ಕೂಡ ಅಂದರೆ ಸ್ವಲ್ಪ ಉದ್ಯೋಗದಲ್ಲಿ ನಿಮಗೆ ಮಾರ್ಪಾಟುಗಳು ನಿಮಗೆ ಇನ್ನೇನು ಮೇ ತಿಂಗಳಿಂದ ನಿಮಗೆ ಉದ್ಯೋಗದಲ್ಲೂ ಕೂಡ ನಿಮಗೆ ಅಂದ್ಕೊಂಡ ರೀತಿಯಲ್ಲಿ ಬದಲಾವಣೆಗಳು ಸಾಧ್ಯ ಆಗ್ತಾ ಹೋಗುತ್ತೆ. ಆಮೇಲೆ ಇಲ್ಲಿ ನಿಮಗೆ ಶುಕ್ರ ರಾಹು ವ್ಯಯಸ್ಥಾನದಲ್ಲಿ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಖರ್ಚುಗಳನ್ನು ಮಾಡ್ತಾ ಹೋಗ್ತೀರಾ, ಸ್ಪೆಂಡ್ ಮಾಡ್ತಾ ಹೋಗ್ತೀರಾ. ಲಕ್ಸುರಿ ಲೈಫ್ಗೆ, ಲಕ್ಸುರಿ ಥಿಂಗ್ಸ್ಗೆ ಆಸೆ ಹೆಚ್ಚಾಗ್ತಾ ಹೋಗುತ್ತೆ. ಸ್ವಲ್ಪ ಸ್ತ್ರೀ ಮತ್ತು ಪುರುಷರಿಗೆ ಮೋಹ ಒಂದು ಅಟ್ರಾಕ್ಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕಂದರೆ ವ್ಯಯಸ್ಥಾನದಲ್ಲಿ ಶುಕ್ರ ರಾಹು ಬಂದಾಗ ಸ್ವಲ್ಪ ತೊಂದರೆಗಳು ಅನುಭವಿಸ್ಬೇಕಾಗುತ್ತೆ. ಇಲ್ಲದೇ ಇರ್ತಕ್ಕಂತಹ ಸವಾಸ ಮಾಡಿಬಿಟ್ಟು ನಾವು ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ಬೇಕಾಗುತ್ತೆ. ಸ್ವಲ್ಪ ಯೋಚನೆ ಮಾಡೋದು ತುಂಬ ಉತ್ತಮವಾಗಿರುತ್ತೆ. ನಾವು ಯಾವ ಪರಿಸ್ಥಿತಿಯಲ್ಲಿ ಇದ್ದೀವಿ ಇದನ್ನೆಲ್ಲ ನಾವು ಯೋಚನೆ ಮಾಡೋದು ತುಂಬ ಉತ್ತಮ ಸ್ನೇಹಿತರೆ. ಇಲ್ಲ ಅಂದರೆ ಸ್ವಲ್ಪ ನೀವು ನೋವು ಪಡಬೇಕಾಗಿರುತ್ತೆ. ಆಮೇಲೆ ಇಲ್ಲಿ ಏನಾಗುತ್ತೆ ಅಂತಂದರೆ ಸಪ್ತಮಾಧಿಪತಿ ಕೂಡ ನಿಮಗೆ ಶುಕ್ರ ಆಗಿರೋದ್ರಿಂದ ವ್ಯಯಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಇಲ್ಲದೇ ಇರ್ತಕ್ಕಂತಹ ವ್ಯಾಮೋಹಕ್ಕೆ ಒಳಗಾಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇಲ್ಲದೇ ಇರ್ತಕ್ಕಂತಹ ಆಸೆಗಳಿಗೆ ಒಳಗಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಆದಷ್ಟು ಹುಷಾರಾಗಿ ಇರೋದಕ್ಕೆ ಪ್ರಯತ್ನ ಪಡಿ. ಮುಂದಿನ ತಿಂಗಳಿಂದ ತುಂಬ ಚೆನ್ನಾಗಾಗ್ತಾ ಹೋಗುತ್ತೆ. ನೀವು ಅಂದ್ಕೊಂಡಿರೋ ಕೆಲಸ ಕಾರ್ಯಗಳಲ್ಲಿ ಜಯ ಸಿಗ್ತಾ ಹೋಗುತ್ತೆ. ಆದರೆ ಇದೊಂದು ತಿಂಗಳು ಸ್ವಲ್ಪ ಏಪ್ರಿಲ್ ಹದಿಮೂರನೇ ತಾರೀಕಿನ ತನಕ ತುಂಬ ಹುಷಾರಾಗಿರಬೇಕು. ಜನ್ಮರಾಶಿಗೆ ಸೂರ್ಯ ಬಂದಾಗ ಸ್ವಲ್ಪ ತೊಂದರೆಯಿಂದ ಹೊರಗಡೆ ಬರ್ತೀರಾ. ಅದಾದಮೇಲೆ ಕುಜ ಬರ್ತಾನೆ ವ್ಯಯಸ್ಥಾನಕ್ಕೆ, ಆವಾಗಲೂ ಕೂಡ ಸ್ವಲ್ಪ ಹುಷಾರಾಗಿರಬೇಕು. ರಾಶ್ಯಾಧಿಪತಿ ಅಷ್ಟಮಾಧಿಪತಿ ವ್ಯಯಸ್ಥಾನಕ್ಕೆ ಬರ್ತಾ ಇರೋದ್ರಿಂದ ಆಯಸ್ಸು ಆರೋಗ್ಯಕ್ಕೆ ತುಂಬ ತೊಂದರೆ ಆಗ್ತಾ ಹೋಗುತ್ತೆ. ಸ್ವಲ್ಪ ಯೋಚನೆ ಮಾಡಬೇಕಾಗಿರೋ ಸ ಒಂದು ಸಮಯ ಅಂತ ಹೇಳ್ಬೋದು. ಆಮೇಲೆ ಈ ವಾಹನ ಸವಾರ ಮಾಡಬೇಕಾದ್ರೆ ವಾಹನ ಸವಾರ ಒಂದು ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಸುಮ್ಮನೆ ರ್ಯಾಶ್ ಡ್ರೈವಿಂಗ್ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ಕೇರ್ಫುಲ್ಲಾಗಿ ಡ್ರೈವಿಂಗ್ನ ಮಾಡೋದಕ್ಕೆ ಪ್ರಯತ್ನ ಪಡಿ ಸ್ನೇಹಿತರೆ. ಇಲ್ಲ ಅಂದರೆ ಸ್ವಲ್ಪ ತೊಂದರೆಗಳನ್ನು ನೀವು ಅನುಭವಿಸ್ಬೇಕಾಗುತ್ತೆ. ಯಾಕೆಂದರೆ ಅಷ್ಟಮಾಧಿಪತಿ ವ್ಯಯಸ್ಥಾನದಲ್ಲಿ ರಾಹುವಿನ ಜೊತೆ ಇರೋದ್ರಿಂದ ತೊಂದರೆಗಳು ತಾಪತ್ರಯಗಳು ಬರೋದ್ರಲ್ಲಿ ಸಂದೇಹನೇ ಇರೋದಿಲ್ಲ. ಸ್ವಲ್ಪ ಯೋಚನೆ ಮಾಡಿ ನೀವು ಡ್ರೈವಿಂಗ್ ಮಾಡೋದು ತುಂಬ ಒಳ್ಳೆಯದು. ಹಣಕಾಸಿನ ವಿಚಾರದಲ್ಲೂ ಅಷ್ಟೇ, ಇದರ ಕಡೆ ನೀವು ಗಮನ ಕೊಡಿ. ಇಲ್ಲ ಅಂದರೆ ಸ್ವಲ್ಪ ತೊಂದರೆಗೆ ಸಿಲುಕ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಇನ್ನು ನಮಗೆ ಇಲ್ಲಿ ಶನಿಯಿಂದ ನಮಗೆ ಪೂರ್ತಿಯಾಗಿ ಶುಭ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ, ಏನು ಅಷ್ಟೇನು ತೊಂದರೆ ಇರೋದಿಲ್ಲ. ಆದರೆ ಆಗಿಂದಾಗೆ ಸ್ವಲ್ಪ ತಲೆನೋವು, ತಲೆ ಸುತ್ತಾಗೋ ಸಲ ತಲೆ ಸುತ್ತು ಬರ್ತಕ್ಕಂಥದ್ದು, ಬಿ ಪಿ ಪೇಷಂಟ್ಸು ಎಚ್ಚರಿಕೆಯಿಂದ ಇರೋದು ಉತ್ತಮ. ಹಾರ್ಟ್ ಪೇಷಂಟ್ಸ್ ತುಂಬ ಎಚ್ಚರಿಕೆಯಿಂದ ಇರೋದು ಉತ್ತಮ. ಇಲ್ಲ ಅಂದರೆ ಸ್ವಲ್ಪ ನೋವು ಪಡಬೇಕಾಗುತ್ತೆ, ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಸ್ವಲ್ಪ ಅಂದರೆ ಆರೋಗ್ಯದಲ್ಲಿ ಯೋಚನೆ ಮಾಡಿಕೊಂಡು ಸ್ವಲ್ಪ ಯೋಚನೆ ಮಾಡ್ತಾ ಹೆಜ್ಜೆ ಇಡೋದು ತುಂಬ ಉತ್ತಮ ಸ್ನೇಹಿತರೆ. ಈ ಮೇಷರಾಶಿಯವರು ತಪ್ಪದೆ ಪ್ರತಿನಿತ್ಯನೂ ಕೂಡ ಮೃತ್ಯುಂಜಯ ಜಪ ಮಾಡ್ಕೊಳ್ಳಿ ಸ್ನೇಹಿತರೆ. ಶಿವನ ಮಂದಿರಕ್ಕೆ ಹೋಗಿ ಕುತ್ಕೊಂಡು ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಹೇಳ್ಕೊಳ್ಳಿ ಸ್ನೇಹಿತರೆ.
ಆಮೇಲೆ ಮುಖ್ಯವಾಗಿ ಈಶ್ವರನಿಗೆ ಅಭಿಷೇಕಗಳನ್ನು ಯಥಾಶಕ್ತಿ, ಅದು ನೀವು ಚಿಕ್ಕದಾಗಿ ಒಂದು ಲೋಟ ಕಬ್ಬಿನ ಹಾಲು ತಗೊಂಡೋಗ್ಬಿಟ್ಟು ಕೊಟ್ಟು ಅಭಿಷೇಕ ಮಾಡಿಸಿದ್ರು ಅಷ್ಟೇ ಒಳ್ಳೆಯದು. ಚಿಕ್ಕದಾಗಿ ಒಂದು ಚಿಕ್ಕ ಲೋಟ ಪ್ಯೂರು ಹಸುವಿನ ಹಾಲು ತೊಗೊಂಡೋಗ್ಬಿಟ್ಟು ಸ್ವಲ್ಪ ತುಪ್ಪ ತೊಗೊಂಡೋಗ್ಬಿಟ್ಟು ಅಭಿಷೇಕ ಮಾಡಿಸ್ಕೊಂಡ್ರು ತುಂಬ ಒಳ್ಳೆಯದು. ಒಟ್ಟಾರೆಯಾಗಿ ಚಿಕ್ಕದಾಗಿ ಆದರೂ ಅಭಿಷೇಕಗಳನ್ನು ಮಾಡಿಸ್ತಾ ಇರಿ. ಮೃತ್ಯುಂಜಯ ಮಂತ್ರವನ್ನು ಹೇಳ್ಕೊಳ್ಳಿ, ಶಿವಪಂಚಾಕ್ಷರಿ ಮಂತ್ರವನ್ನು ಹೇಳ್ಕೊಳ್ಳಿ, ಕಾಲಭೈರವೇಶ್ವರ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳಿ ಸ್ನೇಹಿತರೆ. ಸಾಧ್ಯ ಅಂದರೆ ಸಾಧ್ಯವಾದರೆ ಕಾಲಭೈರವೇಶ್ವರ ಪೂಜೆ ಕೂಡ ನೀವು ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ.